Hey guys, welcome back to new vlog. ಇವತ್ತಿನ ವ್ಲಾಗು ಎಲ್ಲಿ ಗೊತ್ತಾ ಶುರು ಮಾಡ್ತಿರೋದು? ನಮ್ಮ ಮನೆ ಹಿಂದ್ಗಡೆಯಿಂದ. ಏನಕ್ಕೆ ಅಂದರೆ ಇವತ್ತು ನಮ್ಮಮ್ಮ ನನಗೆ ಈಗ ಪ್ರೆಸೆಂಟ್ ಈಗ ಎಣ್ಣೆ ಹಚ್ತವ್ರ, ಎಲ್ಲಿ ಹಚ್ತವ್ರೆ ಅಂದರೆ ನಮ್ಮ ಮನೆ ಹಿಂದೆ. ಗೈಸ್, ಇವಾಗ ನಮ್ಮಮ್ಮ ಈಗ ಏನೇ ಮಾತಾಡಿದ್ರು ಕೇಳಲ್ಲ. ಏನಕ್ಕೆ ಅಂದರೆ ನಾನಿಲ್ಲಿ ಕಾಲರ್ ಮೈಕ್ ಹಾಕೊಂಡಿದ್ದೀನಿ, ಬರೀ ನಾನು ಮಾತಾಡೋದು ಮಾತ್ರ ಕೇಳುತ್ತೆ, ನಮ್ಮಮ್ಮ ಮಾತಾಡೋದು ಎಲ್ಲೋ ಕಡಿಮೆ ಆಗಿ ಕೇಳುತ್ತೆ. ಇಲ್ಲಿ ನಮ್ಮ ಮನೆ ಹಿಂದ್ಗಡೆ ಒಳ್ಳೆ ಬೆಳಕು ಬರುತ್ತೆ ಗುರು. ಅದಕ್ಕೆ ನಾನು ಹೇಳಿದೆ ನಮ್ಮಮ್ಮಂಗೆ, ಇಲ್ಲೇ ಕುತ್ಕೊಂಡು ಎಣ್ಣೆ ಹಚ್ಚಮ್ಮ ಅಂತ. ನನಗೆ ಈ ಥರ ಇಷ್ಟ ಗುರು, ನ್ಯಾಚುರಲ್ ಬೆಳಕು, ಸೂರ್ಯಂದು ಹಿಂಗೆ ಬೆಳಕು ಬರಬೇಕು ಮನೆ ಒಳಗಡೆ. ಗೈಸ್, ಇವಾಗ ನಮ್ಮಮ್ಮ ಫಸ್ಟ್ ಟೈಮು ಅಂದರೆ ಈಗ ಎಣ್ಣೆ ಹಚ್ತಿರ್ಬೇಕಿದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಬಂದಿದ್ರು, ಬಟ್ ಅದು ಖಾಲಿ ಆಯಿತು. ನನ್ನ ಕೂದಲಿಗೆ ಅಷ್ಟು ಸಾಕಾಗಲಿಲ್ಲ. ಮತ್ತೆ ಇವಾಗ ಮತ್ತೊಂದು ರೌಂಡು ಎಣ್ಣೆ ಬಟ್ಲಿಗೆ ಹಾಕೊಂಡು ಬಂದರು. ಏನಾದರೂ ಹೇಳ್ತೀಯಾ ಮೈಕಲ್ಲಿ?
ಏನಿಲ್ಲ.
ಜೋರಾಗಿ ಹೇಳ್ಬೇಕು.
ಅದು ಏನಿಲ್ಲ, ಮೈಕ್ ಅಂದಮೇಲೆ ಜೋರಾಗಿ ಯಾಕೆ ಮಾತಾಡಬೇಕು?
ಗೈಸ್, ಬೆಳಗ್ಗೆ ಎದ್ದು ತಲೆ ಬಾಚ್ಕೊಂಡಿದ್ದೆ, ಸಿಕ್ಕೆಲ್ಲ ಬಿಡ್ಸ್ಕೊಂಡಿದ್ದೆ. ಇವಾಗಲೂ ಸಿಕ್ಕಿದ್ಯಾನಮ್ಮ?
ಇಲ್ಲ ಇಲ್ಲ.
ಇಲ್ಲ. ಗೈಸ್, ನಿನ್ನೆ ನಾವು ಇದಕ್ಕೆ ಹೋಗಿದ್ವಲ್ಲ, ನಿನ್ನೆ ಬಿಸಿಲಘಾಟಿ, ಅವಾಗ 220ಗೆ ಫುಲ್ ಟ್ಯಾಂಕು ಪೆಟ್ರೋಲ್ ಹಾಕ್ಸಿದ್ದೆ. ನೀವು ನಂಬಲ್ಲ, ಒಳ್ಳೆ ಮೈಲೇಜ್ ಕೊಡ್ತೈತೆ ಅಂತ ನಂಗೆ ಒಟ್ಟಿನಲ್ಲಿ ಅನಿಸುತ್ತೆ 220. ಏನಕ್ಕೆ ಅಂದರೆ ನೋಡಿ, ಇವಾಗ ಟ್ಯಾಂಕ್ ಕ್ಯಾಪ್ ಈಗ ತೆಗ್ದು ತೋರಿಸ್ತೀನಿ ಎಷ್ಟು ಪೆಟ್ರೋಲ್ ಇದೆ ಅಂತ ನೀವೇ ನೋಡಿ. ಈಗ ನೋಡಿ, ಇಲ್ಲಿ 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 ಕಾಣ್ತಿದ್ಯಾ? ಬಟ್ ನಿಮಗೆ ಕಾಣ್ತಿಲ್ಲ ಅನಿಸುತ್ತೆ. ನೋಡಿ, ಇಲ್ಲಿ ಪೆಟ್ರೋಲು ಇಷ್ಟೇ ಎಷ್ಟು ಖಾಲಿಯಾಗಿರೋದು. ವಿಡಿಯೋದಲ್ಲಿ ಕ್ಲೀನಾಗಿ ಅಷ್ಟು ಕಾಣಿಸ್ತಿಲ್ಲ ಅನ್ಸುತ್ತೆ ಗುರು. ಎಸ್, ಇವಾಗ ನೋಡಿ ಇಲ್ಲಿ ಒಟ್ಟಿನಲ್ಲಿ ಜಾಸ್ತಿ ಪೆಟ್ರೋಲ್ ಖಾಲಿ ಆಗಿಲ್ಲ. ಅದು ವಿಡಿಯೋದಲ್ಲಿ ಕ್ಲೀನಾಗಿ ಗೊತ್ತಾಗ್ತಿಲ್ಲ, ಬಟ್ ರಿಯಲಿ ನೋಡಿದಾಗ ಇಷ್ಟೇ ಇಷ್ಟು ಇದಿದೆಯಲ್ಲ ಇದು, ಬಟ್ ಜಾಸ್ತಿ ಖಾಲಿ ಆಗಿಲ್ಲ. ಗೈಸ್, ನಮ್ಮಮ್ಮ ಚಾರ್ಲಿಗೆ ಬೇರೆ ಈಗ ಊಟ ಹಾಕೋರೆ. ನನ್ನ ಮಗ ಈಗ ಊಟ ಬೇರೆ ಮಾಡ್ತಿಲ್ಲ. ಹಿಂಸೆ ಕೊಟ್ಟು ಊಟ ಮಾಡಿಸ್ಬೇಕು. ಅಂದರೆ ಊಟ ಮಾಡು ಊಟ ಮಾಡು ಬೇಗ ಹೋಗೋಣ ಹೋಗೋಣ ಅಂದರೆ ಮಾತ್ರ ಅವ್ನು ಊಟ ಮಾಡೋದು. ನೋಡಿ ಇವಾಗ ಊಟ ಹೆಂಗೆ ಮಾಡ್ತಾನೆ. ಬೇಗ ಚಾರ್ಲಿ ಊಟ ಮಾಡು, ಹೋಗೋಣ ಹೋಗೋಣ ಚಾರ್ಲಿ ಬೇಗ. ಗೈಸ್, ಇದು ನೀವು ಏನು ನೋಡ್ತಿದ್ದೀರಾ, ಇದು ಮೇಲ್ಗಡೆ ಮನೇಲಿ ಒಂದು ಫ್ರೇಮ್ ಇತ್ತು. ಇದು ಆ್ಯಕ್ಚುಲಿ ಇದು ನಟ್ಟು ಬೋಲ್ಟಿಂದ ಫುಲ್ಲು ಫಿಟ್ಟಿಂಗ್ ಆಗಿತ್ತು. ಬಟ್ ನಮ್ಮಪ್ಪ ಇದನ್ನ ನಟ್ಟು ಬೋಲ್ಟ್ ಎಲ್ಲ ತೆಗ್ದ್ಬಿಟ್ಟು ಇದನ್ನ ಸಪ್ರೇಟ್ ಮಾಡೋಣ ಅಂತ ಹೇಳಿದ್ರ. ಅದಕ್ಕೆ ನಾನು ಇದನ್ನ ನೋಡ್ತಾ ಇದ್ದೆ, ಇದನ್ನ ಹೆಂಗೆ ಸಪ್ರೇಟ್ ಮಾಡ್ಬೋದು ಅಂತ. ಸುಮಾರು ಕಡೆ ನಟ್ಟು ಬೋಲ್ಟ್ ಎಲ್ಲ ಇತ್ತು, ಸ್ಕ್ರೂ ಡ್ರೈವರ್ ಎಲ್ಲ ಬೇಕಿತ್ತು. ಜೊತೆಗೆ ನಾನು ಮತ್ತು ನಮ್ಮಪ್ಪ ಇಬ್ಬರು ಸೇರಿ ಅಂತೂ ಇದನ್ನ ಫುಲ್ಲು ಸಪ್ರೇಟ್ ಮಾಡಿದ್ವಿ. ಗೈಸ್, ಅದು ಇದ್ದಿದ್ದು ಫ್ರೇಮ್ ಎಲ್ಲ ಫುಲ್ಲು ಸಪ್ರೇಟ್ ಎಲ್ಲ ಮಾಡಿ ಈಗ ಈ ಥರ ಇಟ್ಟಿದ್ದೀವಿ ಗೈಸ್. ನಮ್ಮಪ್ಪ ಇದು ಏನಕ್ಕೆ ಹಿಂಗೆ ಮಾಡಿದ್ರು ನಂಗಂತೂ ನಿಜ ಗೊತ್ತಿಲ್ಲ. ಗೈಸ್, ಅಲ್ಲಿ ಮೇಲೆಲ್ಲ ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಈಗ ಫುಲ್ಲು ಫ್ರೆಶ್ ಆಗಿದ್ದೀನಿ ಗೈಸ್. ಇವಾಗ ಆ್ಯಕ್ಚುಲಿ ಈಗ ಸುಮ್ಮನೆ ಹಂಗೆ ಒಂದು ರೌಂಡ್ ಈಗ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡೆ. ಏನಕ್ಕಂದ್ರೆ ಈಗ ಸಂಜೆ ಆಗೈತೆ, ಸೊ ಅದಕ್ಕೆ ಚಲೋ. ಅಲ್ಲ, ನೀನು ಎಂತದ್ಲ ನಿಂದು? ಗೈಸ್, ಇವ್ನಿಗೆ ಒಂದು 5 ನಿಮಿಷ ವೆಯ್ಟ್ ಮಾಡು ಅಂದ್ರೆ ಇವ್ನಿಗೆ ವೆಯ್ಟ್ ಮಾಡೋಕ್ಕೆ ಆಗಲ್ಲ ಗುರು.
ನಾನ್ ಮಾಡ್ಲಿಲ್ಲ, ಬಾ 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 ಅಂತ ಕರ್ಕೊಂಡ್ ಬಂದ್. ಇನ್ನೇನ್ ಚಿರಾಗ್ ಮಾಡಲ್ವಾ?
ನೀನ್ ವೆಯ್ಟ್ ಮಾಡ್ಬೇಕು ತಾನೆ ನೀನು. ಅಲ್ಲ ಗುರು, ಸ್ನಾನಕ್ಕೆ ಹೋಗಿರ್ತೀನಿ ಒಂದು ಕಾಲು ಗಂಟೆ ತಡಿ ಅಂದ್ರೆ ಆಲ್ರೆಡಿ ಎಲ್ಲೆಲ್ಲ ಬಂದವನೆ.
ಕಾಲ್ ಗಂಟೆನಾ?
ಬಾಯ್ಗ ಅತ್ತಿಗ ಪಕ್ಕ ಬಾ ಗುರು.
ಪಕ್ಕನಾ? ಎಲ್ಲಿಗೆ ಹೇಳು, ಇಲ್ಲಿ ಒಳಗಲ್ಲಿ
ಅದು ಇದು ಬರ್ಗರ್ ಕಿಂಗು ಹೋಗಿ ತಿನ್ಕ ಬರೋಣ.
ಹೋಗಿ.
ನೋಡಿಲಿ ಫುಲ್ ಟ್ಯಾಂಕ್ ಪೆಟ್ರೋಲು, ಅದಕ್ಕೆ ಹೇಳ್ತಿರೋದು.
ಆಯ್ತು, ಆಫ್ ಮಾಡಿದ ನಿಮಿಷ, ಅದ್ ಆಫ್ ಮಾಡು.
ಹ್ಞೂ ಹ್ಞೂ ಸರಿ ಹ್ಞೂ ಕಡ್ಲ.
ಅದು ಪಕ್ಕ ತಾನೆ?
ಗೈಸ್, ಈಗ ಆ್ಯಕ್ಚುಲಿ ಈಗ ಬರ್ಗರ್ ಕಿಂಗಿಗೆ ಈಗ ಹೋಗ್ಲಿಲ್ಲ, ನಮ್ಮ ಅಕ್ಷಯ್ ದಮ್ ಬಿರಿಯಾನಿ ಕಡೆಗೆ ಈಗ ಬಂದಿದ್ದೀವಿ. ಏನಕ್ಕೆ ಬರ್ಗರ್ ಕಿಂಗಿಗೆ ಹೋಗ್ಲಿಲ್ಲ ಅಂತ ಕಾರಣನೇ ನಮ್ಮ ಸಾತ್ವಿಕ್ಕು. ಅವನ ಹತ್ರ ಏನೋ ದುಡ್ಡಿರ್ಲಿಲ್ವಂತೆ, ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ ಬಿಡುಲ್ಲ ಅಂದ. ಎಸ್, ಬನ್ನಿ, ಇಲ್ಲಿ ಸುಮಾರು ದಿನ ಬೇರೆ ಆಗಿದ್ದು ಗುರು. ನಮ್ಮ ಕಿರಣ್ ಅಣ್ಣನ ಮಾತಾಡ್ಸಿ. ಅಣ್ಣ ಆರಾಮ ಬಾಸ್? ಆರಾಮ ಅಣ್ಣ?
ಕೈ ನೆಂದೋಗುತ್ತೆ.
ಇರ್ಲಿ ಬಿಡಿ ಅಣ್ಣ. ಕಿರಣ್ ಬಾಸ್, ಏನ್ ಬಾಸ್, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ವಲ್ಲ ಬಾಸ್?
ಮಾತಾಡಲ್ಲ ನಿನ್ ಜೊತೆ.
ಬನ್ನಿ ಇಲ್ಲಿ ಹೋಗಿ ಹೊರಗಡೆ.
ಯಾಕೆ ಮಾಡ್ತಿದ್ಯಪ್ಪ?
ನಮ್ದು ಮಾಮೂಲಿ ಡೈಲಿ ವ್ಲಾಗು.
ಹಾಂ, ಆಯ್.
ಒಂದ್ಸಲ ಹಾಯ್ ಹೇಳಿ. ಗೈಸ್, ಸುಮಾರು ದಿನ ಬಿಲ್ಲಿ ಎಷ್ಟು, ಒಂದು ತಿಂಗಳಾಯ್ತಲ್ಲ ನಾನು? ಇಲ್ಲ, ಒಂದು ತಿಂಗಳಾಯ್ತಾ ಇಲ್ಲಿಗೆ ಬಂದು? ಫಸ್ಟ್ ಟೈಮ್ ನಾನು.
ಹ್ಞೂ, ಒಂದು ತಿಂಗಳು ಆಯ್ತು ಅನ್ಸುತ್ತೆ.
ಹ್ಞೂ, ಒಂದು ತಿಂಗಳಾಯ್ತಲ್ಲ ಗೈಸ್, ಒಂದು ತಿಂಗಳು ಆಯಿತು.
ಒಂದು ತಿಂಗಳು ಆಯ್ತು. ಹಾ, ಬಿರಿಯಾನಿ ಹಾಕು.
ಆಯಿತಾ ಗೈಸ್, ಇಲ್ಲಿ ಬಂದೆ ಒಂದು ತಿಂಗಳಾಗಿತ್ತು. ಮತ್ತೆ ಆಮೇಲೆ ನಮ್ಮ ಕಿರಣ್ ಅಣ್ಣನು ಫೋನ್ ಮಾಡಿದರು, ಮತ್ತೆ ಬಾರೋ ಬರಲೇ ಇಲ್ವಲ್ಲ ಹಂಗೆ ಹಿಂಗೆ ಅಂತ. ಬಟ್ ನನಗೂ ಅದು ಇದು ಕಾಲೇಜ್ ಕೆಲಸ ಅದು ಇದು ಸ್ವಲ್ಪ ಬ್ಯುಸಿ ಆಗಿದ್ದೆ. ಬಟ್ ಇವಾಗ ಹೆಂಗೆ ಗೊತ್ತಿ, ಸಂಡೇ ಬೇರೆ, ಬೆಳಗ್ಗೆನೇ ಬರೋಣ ಅಂದ್ಕೊಂಡೆ. ಅದೇ ಬೆಳಗ್ಗೆ ನಮಗೆ ಸ್ವಲ್ಪ ಮನೇಲಿ ಕೆಲಸ ಇತ್ತು.
ರಶ್ ಇತ್ತು, ಇಲ್ಲೂ ರಶ್ ಇತ್ತು.
ಹೌದಾ? ನೋಡಿ, ಇವಾಗ ಈ ಟೈಮಿಗೆ ಪರವಾಗಿಲ್ಲ, ಇವಾಗ ಆರಾಮಾಗಿ ಈಗ ಮಾತಾಡ್ಬೋದು.
ಎಷ್ಟು ಗಂಟೆ ಇದೆ? 5 ಗಂಟೆಗೆ.
ಇವಾಗ ಹ್ಞೂ 5 ಗಂಟೆ.
5 ಗಂಟೆ.
ಮತ್ತೆ ಅಣ್ಣ ಸಮಾಚಾರ
ಏನು ಸಮಾಚಾರ? ಹೇಳ್ಬೇಕಪ್ಪ ನೀನು.
ಹೆಂಗೆ ನಡೀತಿದೆ?
ದೊಡ್ಡ ಮನುಷ್ಯ, ಫೋನ್ ಮಾಡಿ ರಿಸೀವ್ ಮಾಡಲ್ಲ.
ಏ ಸುಮ್ಮನಿರೋಣ, ನೀವು ಒಳ್ಳೆ ನಮಗೆ ಕಾಲೇಜು ಅಣ್ಣ.
ಎಲ್ಲ ಯಾರಾದರೂ ಯಾರಾದರೂ ಇಟ್ಕೊಟ್ಟಿದ್ದಾರೆ ಅನ್ಸುತ್ತೆ.
ಏನು?
ಎಲ್ಲಾದ್ರೂ ಹಾಸನಲ್ಲಿ ಯಾವ್ಯಾವ ಜಾಗ ಇದೆ ಎಲ್ಲದನ್ನು ವ್ಲಾಗ್ ಮಾಡು ಅಂತ ಅಂದ್ಬಿಟ್ಟು ಏನೋ ಐಡಿಯಾ ಕೊಟ್ಟಿರ್ಬೇಕು. ಅದಕ್ಕೆ ಒಂದೊಂದು ವಾರಕ್ಕೆ ಒಂದೊಂದ್ಸತಿ ಹೋಯ್ತಾನೆ.
ಏ ಹಂಗೆ ಏ ಬೇಜಾರಾಯ್ತಿರುತ್ತಾ, ಸುಮ್ಮನೆ ಬೈಕ್ ತಗೊಂಡು ಹೋಯ್ತಾ ಇರ್ತೀವಪ್ಪ.
ಹಾಂ,
ನಿಮ್ದು ಊಟ ನೀವು ಮಾಡಿ ಅತ್ತ ನಮ್ಮ ಜೊತೆ.
ನಾವು ರೈ ವೈಟ್ ರೈಸ್ ಬಂದಿಲ್ಲ ಈಗ.
ಬೇಕಾದ್ರೆ ನೀವು ಚಿತ್ರಾನ್ನ ತಿಂತೀವಿ ಅಂದ್ರೆ ಬಿರಿಯಾನಿ ತಿನ್ನಲ್ಲ ಅಲ್ಲ?
ಚಿತ್ರಾನ್ನ ಬೇಕಾದ್ರೆ ಡೈಲಿ ತಿಂತೀವಿ, ಬಿರಿಯಾನಿ ವಾರಕ್ಕೊಂದ್ಸರಿ.
ಹಾಂ ಗೈಸ್, ಮಟನ್ ಬಿರಿಯಾನಿ ಬಂದೈತೆ. ಮತ್ತೇನಾದ್ರು ಸ್ಪೆಷಲ್ ಏನಾದರೂ ಐತಾ?
ಮುದ್ದೆ ಊಟ ಸ್ಟಾರ್ಟ್ ಮಾಡಿಸ್ತೀನಿ ನೆಕ್ಸ್ಟ್.
ಹೌದಾ? ಅದು
ಒಂದು ಆ್ಯಕ್ಚುಲಿ
ತಡಿ ಬಿಡೋಣ.
ಶುಗರ್ಲೆಸ್ಸು. ಸುಮ್ಮನೆ ನೀನು ಇದನ್ನೆಲ್ಲ ವಿಡಿಯೋ ಮಾಡಾಕ್ ಬೇಡ ನೀನು, ಏನೇನೋ ಮಾಡ್ಬೇಡ.
ಗೈಸ್ ಇದು ನೀವೇನಣ್ಣ ಬಿಡಿ, ನಿಮಗೆ ಇನ್ನೇನು ಮದುವೆ ಆಗೈತಲ್ಲ.
ಬೇಡ, ಸುಮ್ಮನೆ ಎಲ್ಲ ಹಾಕ್ಬೋದು. ಮದ್ವೆ ಪ್ರಶ್ನೆ ಅಲ್ಲ, ಯಾಕೆ ಮದ್ವೆ ಆದ್ರೆ ಮಾಡ್ಬಾರ್ದು ಅಂತಾನೆ.
ಅಲ್ಲ
ಸುಮ್ಮನೆ ಏನೇನೋ ಮಾತಾಡ್ಬೇಡ ನನ್ನ ಮಗನೇ, ಥೂ ನನ್ನ ಮಗನೇ.
ಅಣ್ಣ, ನಿಮಗೆ ಕಾಫಿ?
ಅವರೆಲ್ಲ ಕಾಫಿ ಕುಡಿಯಲ್ಲ, ಅದು ತಗೊಳ್ಳೋದೇ ಬೇರೆ. ಏನ ನಾವು black and white ಕುಡಿತೀವಿ.
Lemon juice, lemon. Oh black guys, sugarless coffee.
With sugar bro,
Sugar ಆಯ್ತಾ?
with added sugar.
ನಂದು ಬರ್ಕೊಂಡಿದ್ಯಾ ಮಗನೇ?
ಗೊತ್ತಾಯ್ತಿಲ್ವ ಅಣ್ಣ, ಸಪ್ಪೆ ಐತಾ ಸಿಹಿ ಐತಾ ಅಂತ?
ಸಾಪೆ ಸುಮ್ಮನೆ.
ಗೈಸ್, ಅಂತೂ ಇಲ್ಲಿ ನಮ್ಮ ಕಿರಣ್ ಅಣ್ಣ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿ, ಸ್ವಲ್ಪ ಹೊತ್ತಲ್ಲ ಜಾಸ್ತಿನೇ ಮಾತಾಡಿದ್ವಿ. ಒಂದು 4:30ಗೆ ಎಷ್ಟೋ ಬಂದಿದ್ವಿ, ಇವಾಗ ಟೈಮು 6:15 ಆಗೈತೆ. ನಾಳೆಯಿಂದ ಏನೋ ಪ್ಲ್ಯಾನ್ ಮಾಡಿದ್ದೀವಿ, ವರ್ಕೌಟ್ ಆಗುತ್ತೆ ಅಂತ ನಾನು ಅಂದ್ಕೋತೀನಿ.
ವರ್ಕೌಟ್ ಆಗುತ್ತೆ.
ಆಗದೆ.
ಆಗುತ್ತೆ. ಸರಿ ಅಣ್ಣ, ಸಿಗೋಣ. ಓಕೆ.
ಬಾಯ್.
ಬಾಯ್ ಬಾಯ್.
ಬಾಯ್.
ಹಾಂ ಗೈಸ್, ಫುಲ್ಲು ಕತ್ಲೆ ಆಗ್ಬಿಟ್ಟೈತೆ ಗುರು. ನೋಡಿ ಇಲ್ಲಿ ಫುಲ್ಲು ಕತ್ಲೆ. ಸಾತ್ವಿಕ್ಕು, ನಮ್ಮ ಸಾತ್ವಿಕ್ಕು. ಗೈಸ್, ಇವಾಗ ಮೋರಿಗೀಗ ಬಂದಿದ್ದೀವಿ ಗೈಸ್. ಗೈಸ್, ಮೋರಿಗೀಗ ಇದು ಓಟ್ಸ್ ತಗೊಳ್ಳೋಣ ಅಂತ ಬಂದಿದ್ದೀನಿ. ಏನಿಲ್ಲ, ಇವನು ಒಳ್ಳೆ ನಮ್ಮ ಸಾತ್ವಿಕ್ಕು ಚಾಕ್ಲೇಟ್ ಕೊಡ್ಸು ಚಾಕ್ಲೇಟ್ ಕೊಡ್ಸು ಅಂತ. ಯಾವುದು ಇದಾ? ಎಷ್ಟಿದು? ಓ, 10 ರೂಪಾಯಿ ತಗ. 50 ರೂಪಾಯಿ ಕಿಂಡರ್ ಜಾಯ್ ಕೇಳ್ತಾನ ಗುರು. 3198. ಸ್ಕ್ಯಾನು. ಗೈಸ್, ಇವಾಗ ಏನಾಗೈತೆ ಅಂದ್ರೆ ಓಟ್ಸು ಒಂದೊಂದು ಚಾಕ್ಲೇಟ್ ತಗೊಂಡ್ವಿ ಗುರು. ಆದ್ರೆ ಏನಂದ್ರೆ ಈಗ ಪೇಮೆಂಟ್ ಮಾಡಕ್ ಆಗ್ತಿಲ್ಲ. ಇದು ಕೆನರಾ ಬ್ಯಾಂಕಿಂದು ಸರ್ವರ್ ಪ್ರಾಬ್ಲಮ್ ಬಂದೈತೆ. ಅದಕ್ಕೆ ಇವಾಗ ಸ್ಕ್ಯಾನರ್ನ ಕಳ್ಸಿದೀನಿ ಪೇ ಮಾಡಕ್ಕೆ. ಗೈಸ್, ಮೋರಿಂದ ಇಲ್ಲಿ ಅಕ್ಕಿ ತಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಕರೆಕ್ಟಾಗಿ ಇಲ್ಲಿ ಅಂಗಡಿ ಕಡೆಗೆ ಬಂದ್ವಿ. ಆದ್ರೆ ಇಲ್ಲಿ ಅಂಕಲ್ ಇಲ್ಲಿ ಅಂಗಡಿ ಕ್ಲೋಸ್ ಮಾಡ್ಬಿಟ್ಟಿದ್ರು. ಕ್ಲೋಸ್ ಮಾಡ್ಕೊಂಡು ಇನ್ನೇನು ಹೋಗ್ತಿರೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಬಂದ್ವಿ. ಒಂದ್ ಚೀಲ ಅಕ್ಕಿ ತಗೊಂಡು ಈಗ ಒಂದ್ ಚೀಲ ಈಗ ಅಕ್ಕಿ ತಗೊಂಡ್ವಿ ಗೈಸ್. ಈಗ ಮನೆಗೆ ಹೋಗೋಣ. ಅಂಕಲ್, ಆಗಿದೆ ಅಲ್ವಾ?
ನಿಮಿಷ ನೋಡಿ, 1000 ರೂಪಾಯಿ ಒಂದು. ಹಾಂ, ಎರಡು ಬಂದಿದೆ. ಹಾಂ, ಸರಿ ಆಯ್ತು. ಎರಡು ಬಂದಿದೆಯಾ? ಸರಿ, ಓಕೆ.
ಸರಿ uncle, okay, Bye.
okay.
Guys, ನಮ್ಮಮ್ಮ ಇಲ್ಲಿ ತುಪ್ಪ ಮಾಡ್ತಾರೆ ಗೈಸ್. ತುಪ್ಪ ಬೇರೆ ಖಾಲಿ ಬೇರೆ ಆಗಿತ್ತ, ಅದಕ್ಕೆ ಒಂಥರ ಊಟ ಮಾಡೋಕ್ಕೂ ಬೇಜಾರಾಗ್ತಿತ್ತು. ನಮ್ಗೆ ತುಪ್ಪ ಇರಬೇಕು. ಬೆಣ್ಣೆ ಇತ್ತು, ಬಟ್ ಬೆಣ್ಣೆದಲ್ಲಿ ಊಟ ಮಾಡೋಕೆ ಅಷ್ಟು ಚಂದ ಅನಿಸ್ತಿರ್ಲಿಲ್ಲ. ಬಟ್ ತುಪ್ಪ ಚಿಂದಿ. ಇಲ್ಲಿ ನೋಡಿ, ಇಲ್ಲಿ ಓಟ್ಸ್. ನಾಳೆಯಿಂದ gym, morning gym, morning gym.
ಹ್ಞೂ.
Guys, ಇವಾಗ ನಮ್ಮಪ್ಪ ಇದು ಲೂನಾದಲ್ಲಿ, ಅಂದರೆ ಲೂನಾ ಟ್ಯಾಂಕಲ್ಲಿ ಈಗ ಪೆಟ್ರೋಲ್ ಫುಲ್ಲು ಖಾಲಿಯಾಗಿದೆಯಂತೆ. ಇವಾಗ ಪೆಟ್ರೋಲ್ ಹಾಕ್ತಾರಂತೆ. ಏನಕ್ಕೆ ಪಾಪ?
ಅದು ಟ್ಯಾಂಕ್ ಲೀಕ್ ಆಯ್ತೈತೆ ಮಗನೇ, ಪೆಟ್ರೋಲ್ ಟ್ಯಾಂಕು ಲೀಕ್ ಆಗ್ಬಿಟ್ಟದೆ.
ಹಾಂ, ಅದೆಲ್ಲಿ ಲೀಕ್ ಆಗ್ತೈತೆ ಚೆಕ್ ಮಾಡೋಕ್ಕ? ಆ ಲೈಟ್ ಹಾಕಿದ್ದು, ಈ ಟ್ಯೂಬ್ ಲೈಟ್
ನೋಡಿ, ಲೀಕ್ ಆಯ್ತು ಮಗನೇ.
ಲೀಕ್ ಆಗ್ತೈತಾ ಎಲ್ಲಿ? ಓ ಹೋ,
ಈ ಕಡೆ ಬಾ, ಕಾಣುತ್ತೆ ನೋಡಿಲ್ಲಿ, ಕಾಣ್ತೈತಾ?
ಇಲ್ಲಪ್ಪ, ಅದೇ ಇಲ್ಲ, ಅಲ್ಲಿ ಡ್ರಾಪ್ಸ್ ಬೀಳ್ತಿರೋದು ಕಾಣ್ತೈತೆ.
ಇಲ್ಲಿ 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 ಇಲ್ಲೇ, ಅದೇ ಇಲ್ಲೇ ಇಲ್ಲೇ ಲೀಕ್ ಆಯ್ತಾ ಇರೋದು ಇಲ್ಲೇ.
ಹಾಂ, ಹಂಗಾರೆ ಇದು ಇದೇನೋ ಇದು ಹಾಕೋರಲ್ಲ M seal.
ಇಲ್ಲಿ ನಾನೇ ಹಾಕಿರೋದು ಅದು. ಚೂರು ಆ ಕಡೆ ಇದು ಕೊತ್ತು ಸಾಕ್ಬೇಕು ಇಲ್ಲಿಗೆ.
ಓಕೆ ಗೈಸ್, ವ್ಲಾಗು ಎಂಡ್ ಮಾಡೋಣ ಗೈಸ್. ಇನ್ನೇನೀಗ ಊಟ ಬೇರೆ ಮಾಡ್ಬಿಟ್ಟು ಈಗ ಮಲ್ಕೋಬೇಕು. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ ಟೇಕ್ ಕೇರ್, ಟಾಟಾ.